ವಿದ್ಯಾರ್ಥಿಗಳೇ, ಇಂದು ದರ್ಪಣಗಳಿಗೆ ಸಂಬಂಧಿಸಿದಂತ ಸಮಸ್ಯೆಗಳನ್ನ ಹೇಗೆ ಬಿಡಿಸುವುದು ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೇನೆ. ಸಮಸ್ಯೆಗಳನ್ನ ಬಿಡಿಸಬೇಕಾದ್ರೆ ಹಲವಾರು ಮುಖ್ಯವಾದ ಅಂಶಗಳು ನಮ್ಗೆ ತಿಳಿದಿರಬೇಕಾಗತ್ತೆ. ಆ ಅಂಶಗಳು ಯಾವ್ಯಾವು ಎನ್ನುವುದನ್ನ ಈಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ಸಾಂಪ್ರದಾಯಿಕ ಸಂಕೇತಗಳ ಪ್ರಕಾರ ಬೆಳಕು ಯಾವಾಗಲೂ ಎಡಭಾಗದಿಂದ ಚಲಿಸುವಂತೆ ನೋಡ್ಕೊಳ್ಬೇಕಾಗತ್ತೆ. ಗಮನಿಸಿ, ಮಸೂರದ ಎಡಭಾಗದಿಂದ ಬೆಳಕು ಚಲಿಸುವುದನ್ನ ನೀವು ಚಿತ್ರದಲ್ಲಿ ಕಾಣ್ತಾ ಇದ್ದೀರಿ. ಹಾಗೆ ಮುಂದುವರೆದು ಈಗ ಮಸೂರದ ಧ್ರುವ ಬಿಂದು ಏನಿದೆ, ಈ ಬಿಂದುವಿನಿಂದ ನಾವು ಬಲಭಾಗಕ್ಕೆ ಯಾವುದೇ ಅಳತೆಗಳನ್ನ ಮಾಡಿದ್ರೆ ಅದನ್ನ ಧನಾತ್ಮಕವಾಗಿ ತೆಗೆದುಕೊಳ್ಬೇಕಾಗತ್ತೆ, ಅಂದ್ರೆ ಪಾಸಿಟಿವ್ ಚಿಹ್ನೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಎಡಭಾಗಕ್ಕೆ ಅಳತೆಯನ್ನ ಮಾಡಿದ್ರೆ ಅದನ್ನ ನಾವು ಋಣಾತ್ಮಕವಾಗಿ ತೆಗೆದುಕೊಳ್ಬೇಕಾಗತ್ತೆ, ಅಂದ್ರೆ ನೆಗೆಟಿವ್ ಚಿಹ್ನೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಮುಂದುವರೆದು ದರ್ಪಣಕ್ಕೆ ಸಂಬಂಧಪಟ್ಟಂತಹ ಸಾಂಪ್ರದಾಯಿಕ ಸಂಕೇತಗಳಲ್ಲಿ ಮುಂದಿನ ಅಂಶವನ್ನ ನೋಡೋಣ. ಪ್ರಧಾನಾಕ್ಷದ ಮೇಲ್ಭಾಗಕ್ಕೆ ಯಾವುದೇ ಅಂಶಗಳನ್ನ ನೀವು ಅಳತೆಯನ್ನ ಮಾಡ್ತೀನಿ ಅಂತಂದ್ರೆ ಅದು ಯಾವಾಗ್ಲೂ ಧನಾತ್ಮಕವಾಗಿರ್ಬೇಕು, ಅಂದ್ರೆ ಪಾಸಿಟಿವ್ ಆಗಿರ್ಬೇಕು. ಅದೇ ರೀತಿಯಲ್ಲಿ ಪ್ರಧಾನಾಕ್ಷದಿಂದ ಕೆಳಭಾಗಕ್ಕೆ ಯಾವುದೇ ಅಳತೆಗಳನ್ನ ನೀವು ಮಾಡ್ತೀನಿ ಅಂತಂದ್ರೆ ಅದು ಋಣಾತ್ಮಕವಾಗಿರ್ಬೇಕು, ಅಂದ್ರೆ ನೆಗೆಟಿವ್ ಆಗಿರತ್ತೆ. ಈಗ ಒಂದು ವಸ್ತುವನ್ನ ನಾವು ಎಲ್ಲಿಡಬೇಕು, ಅದರ ದೂರವನ್ನ ಹೇಗೆ ಅಳಿಬೇಕು ಅನ್ನುವಂತಹದನ್ನ ತೋರಿಸ್ಕೊಡ್ತಾ ಇದ್ದೇನೆ. ಸಾಂಪ್ರದಾಯಿಕ ಸಂಕೇತಗಳ ಪ್ರಕಾರ ವಸ್ತುವನ್ನ ದರ್ಪಣದ ಎಡಭಾಗದಲ್ಲಿ ನಾವು ಇಡಬೇಕಾಗತ್ತೆ. ನೀವು ಇಲ್ಲಿ ನೋಡಬಹುದು, ಒಂದು ವಸ್ತುವನ್ನ ಇಟ್ಟಿದ್ದೇನೆ. ದರ್ಪಣದಿಂದ ಆ ವಸ್ತುವಿಗೆ ಇರುವಂತಹ ದೂರವನ್ನ ನಾವು ವಸ್ತು ದೂರ ಅಂತ ಕರಿತೀವಿ. ಇದನ್ನ ಇಂಗ್ಲಿಷ್ನ ಯು ಅಕ್ಷರದಿಂದ ಸೂಚಿಸ್ತೀವಿ. ಈಗಾಗ್ಲೇ ನಾವು ಕಲ್ತಿದ್ದೇವೆ, ಪಿ ಬಿಂದುವಿನಿಂದ ಎಡಭಾಗಕ್ಕೆ ಯಾವುದೇ ಅಳತೆಯನ್ನ ಮಾಡಿದ್ರೆ ಅದು ನೆಗೆಟಿವ್ ಆಗಿರುತ್ತೆ ಅನ್ನುವಂತಹದ್ದನ್ನ, ಅಂದ್ರೆ ಋಣಾತ್ಮಕವಾಗಿರುತ್ತೆ ಅನ್ನುವಂತಹದ್ದನ್ನ. ಅಂದರೆ ಎಲ್ಲಾ ದರ್ಪಣಗಳಿಗೂ ವಸ್ತು ದೂರ ಯಾವಾಗಲೂ ಋಣಾತ್ಮಕವಾಗಿರುತ್ತದೆ. ಹಾಗೆ ಮುಂದುವರೆದು ಪ್ರಧಾನಾಕ್ಷದ ಮೇಲ್ಭಾಗಕ್ಕೆ ಯಾವುದೇ ಅಳತೆಗಳನ್ನ ಮಾಡಿದಾಗ ನೋಡಿ, ಅದನ್ನ ನಾವು ಪಾಸಿಟಿವ್ ಆಗಿ ತಗೋಬೇಕು, ಅಂದ್ರೆ ಧನಾತ್ಮಕವಾಗಿ ತಗೋಬೇಕು ಅನ್ನುವಂತಹದ್ದನ್ನ ಈಗ ತಾನೇ ಹೇಳಿದ್ದೆ.
ಆದ್ದರಿಂದ ಇಲ್ಲಿ ವಸ್ತುವಿನ ಎತ್ತರವನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡಿದ್ದೇನೆ. ಇದರಿಂದ ನಮಗೆ ತಿಳಿದ ಅಂಶ ಏನಪ್ಪಾ ಅಂದ್ರೆ, ಎಲ್ಲಾ ದರ್ಪಣಗಳಿಗೂ ವಸ್ತುವಿನ ಎತ್ತರ ಧನಾತ್ಮಕವಾಗೇ ಇರುತ್ತದೆ ಅನ್ನುವಂತಹದ್ದನ್ನ. ಹಾಗೆ ಮುಂದುವರೆದು ಪ್ರತಿಬಿಂಬದ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ದರ್ಪಣಗಳಲ್ಲಿ ಪ್ರತಿಬಿಂಬಗಳು ಮಸೂರದ ಎಡಭಾಗದಲ್ಲಿ ತಲೆ ಕೆಳಗಾಗಿ ಬೀಳುತ್ತವೆ, ಹಾಗೆ ಮಸೂರದ ಬಲಭಾಗದಲ್ಲಾದರೆ ನೇರವಾಗಿ ಬೀಳುತ್ತವೆ. ತಲೆ ಕೆಳಗಾಗಿ ದೊರೆತಂತಹ ಬಿಂಬಗಳು ಯಾವಾಗಲೂ ಸತ್ಯಬಿಂಬ ಆಗಿರುತ್ತವೆ ಹಾಗೂ ನೇರವಾಗಿ ದೊರೆತಂತಹ ಬಿಂಬಗಳು ಮಿಥ್ಯಬಿಂಬಗಳಾಗಿರುತ್ತವೆ. ಅಂದ್ರೆ ಎಲ್ಲಾ ದರ್ಪಣಗಳಲ್ಲಿ ಸತ್ಯಬಿಂಬ ತಲೆ ಕೆಳಗಾಗಿರುತ್ತದೆ, ಹಾಗೆ ಮಿಥ್ಯಬಿಂಬ ನೇರವಾಗಿರುತ್ತದೆ ಅನ್ನುವಂತಹದ್ದನ್ನ ಈಗ ನಾವು ತಿಳ್ಕೊಂಡ್ವಿ. ನಮ್ಮ ಮನಸ್ಸಿನಲ್ಲಿ ಒಂದು ಅನುಮಾನ ಬರಬಹುದು, ಸತ್ಯಬಿಂಬಗಳು ನೇರವಾಗಿ ಇರೋದಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂತಹದ್ದು. ದರ್ಪಣಗಳಲ್ಲಿ ಅದು ಎಂದಿಗೂ ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಮಿಥ್ಯಬಿಂಬ ತಲೆ ಕೆಳಗಾಗಿ ಬರಬಹುದಾ? ಅದು ಕೂಡ ದರ್ಪಣಗಳಲ್ಲಿ ಎಂದಿಗೂ ಸಾಧ್ಯವಿಲ್ಲ. ಇದರಿಂದ ನಮಗೆ ತಿಳಿದಂತಹ ಅಂಶ ಏನಪ್ಪಾ ಅಂತಂದ್ರೆ, ದರ್ಪಣಗಳಲ್ಲಿ ದೊರೆಯುವ ಸತ್ಯಬಿಂಬಗಳು ಯಾವಾಗಲೂ ತಲೆ ಕೆಳಗಾಗಿರುತ್ತವೆ, ಮಿಥ್ಯಬಿಂಬಗಳು ಯಾವಾಗಲೂ ನೇರವಾಗಿರುತ್ತವೆ ಎಂದು. ಹಾಗೆ ಮುಂದುವರೆಯೋಣ. ಈಗ ದರ್ಪಣಗಳ ಸಂಗಮ ದೂರದ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ರೀತಿಯಾದಂತಹ ದರ್ಪಣಗಳನ್ನ ನಾವು ನೋಡ್ತೇವೆ, ನಿಮ್ನ ದರ್ಪಣ ಹಾಗೂ ಪೀನ ದರ್ಪಣ. ಮೊದಲಿಗೆ ನಿಮ್ನ ದರ್ಪಣದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಚಿತ್ರವನ್ನ ಹಾಕಿದ್ದೇನೆ, ನೀವಿಲ್ಲಿ ಗಮನಿಸಬಹುದು. ಪ್ರತಿಫಲನಗೊಂಡಂತಹ ಎಲ್ಲಾ ಬೆಳಕಿನ ಕಿರಣಗಳು ಎಫ್ ಬಿಂದುವಿನಲ್ಲಿ ಸಂಧಿಸಿವೆ, ಅಂದರೆ ದರ್ಪಣದ ಎಡಭಾಗದಲ್ಲಿ ಸಂಧಿಸಿವೆ. ಇದನ್ನ ನಾವು ಸಂಗಮ ಬಿಂದು ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಪೀನ ದರ್ಪಣದಲ್ಲಿ ಯಾವ ರೀತಿಯಾಗುತ್ತೆ ಅನ್ನುವಂತಹದನ್ನ ನೋಡೋಣ. ಗಮನಿಸಿ, ಇಲ್ಲಿ ಎರಡು ಬೆಳಕಿನ ಕಿರಣಗಳು ಪ್ರತಿಫಲಿಸಿವೆ. ಈ ಪ್ರತಿಫಲಿತ ಕಿರಣಗಳನ್ನ ನಾವು ಹಿಂಭಾಗಕ್ಕೆ ವೃದ್ಧಿಸಿದ್ದೇ ಆದಲ್ಲಿ ಅವು ಒಂದು ಬಿಂದುವಿನಿಂದ ಹೊರಟ ಹಾಗೆ ಭಾಸ ಆಗುತ್ತವೆ. ಈ ಬಿಂದುವನ್ನೇ ನಾವು ಪೀನ ದರ್ಪಣದ ಸಂಗಮ ಬಿಂದು ಎಂದು ಕರೆಯುತ್ತೇವೆ. ಈಗ ನಮಗೆ ಗೊತ್ತಾದಂತಹ ವಿಚಾರ ಏನಪ್ಪಾ ಅಂದ್ರೆ, ನಿಮ್ನ ದರ್ಪಣದಲ್ಲಿ ಸಂಗಮ ಬಿಂದು ಎಡಭಾಗಕ್ಕಿದೆ. ಪಿ ಬಿಂದುವಿನಿಂದ ಈ ಬಿಂದುವಿಗೆ ಇರುವಂತಹ ದೂರವನ್ನ ನಾವು ಸಂಗಮ ದೂರ ಅಂತ ಕರಿತೀವಿ.
ನಾವು ದರ್ಪಣದಿಂದ ಎಡಭಾಗಕ್ಕೆ ಅಳತೆಯನ್ನ ಮಾಡ್ತಾ ಇರೋದ್ರಿಂದ ಈಗಾಗಲೇ ಕಲಿತ ಪ್ರಕಾರ ಇದು ಋಣಾತ್ಮಕವಾಗಿರುತ್ತದೆ. ಅದೇ ರೀತಿಯಲ್ಲಿ ಪೀನ ದರ್ಪಣಕ್ಕೆ ಬರೋಣ. ಪೀನ ದರ್ಪಣದಲ್ಲಿ ನಾವು ಬಲಭಾಗಕ್ಕೆ ಅಳತೆಯನ್ನ ಮಾಡ್ತಾ ಇರೋದ್ರಿಂದ ಸಂಗಮ ದೂರವು ಯಾವಾಗಲೂ ಧನಾತ್ಮಕವಾಗಿರುತ್ತದೆ. ಇದರಿಂದ ನಾವು ಸಾಮಾನ್ಯೀಕರಿಸಬೇಕಾದಂತಹ ಅಂಶವೇನೆಂದರೆ, ನಿಮ್ನ ದರ್ಪಣಗಳಿಗೆ ಯಾವಾಗಲೂ ಸಂಗಮ ದೂರವು ಋಣಾತ್ಮಕವಾಗಿರುತ್ತದೆ, ಅಂದ್ರೆ ಮೈನಸ್ ಆಗಿರುತ್ತದೆ. ಅದೇ ರೀತಿಯಲ್ಲಿ ಪೀನ ದರ್ಪಣಗಳಿಗೆ ಸಂಗಮ ದೂರವು ಯಾವಾಗಲೂ ಧನಾತ್ಮಕವಾಗಿರುತ್ತದೆ, ಅಂದರೆ ಪ್ಲಸ್ ಆಗಿರುತ್ತದೆ. ಪರೀಕ್ಷೆಯಲ್ಲಿ ಯಾವುದೇ ಲೆಕ್ಕಗಳು ಬಂದಾಗ ಅದು ನಿಮ್ನ ದರ್ಪಣ ಆಗಿದ್ದರೆ ಎಫ್ ನ ಬೆಲೆ ಮೈನಸ್ ಹಾಕೋಬೇಕು, ಪೀನ ದರ್ಪಣ ಆಗಿದ್ರೆ ಎಫ್ ನ ಬೆಲೆಯನ್ನ ಪ್ಲಸ್ ಆಗಿ ತೆಗೆದುಕೊಳ್ಬೇಕು. ಮುಂದುವರೆಯೋಣ. ದರ್ಪಣಗಳಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬಗಳು ಹೇಗೆ ಉಂಟಾಗ್ತವೆ ಅಂತಂದ್ರೆ, ನಿಮ್ನ ದರ್ಪಣದಲ್ಲಿ ವಸ್ತುವನ್ನ ನೀವು ಎಲ್ಲೇ ಇಟ್ರು ನಮಗೆ ದೊರೆಯುವಂತಹದ್ದು ಸತ್ಯ ಮತ್ತೆ ತಲೆ ಕೆಳಗಾದಂತಹ ಬಿಂಬಗಳು. ಆದರೆ ಒಂದು ಸ್ಥಾನವನ್ನ ಮಾತ್ರ ಹೊರತುಪಡಿಸಿ. ಆ ಸ್ಥಾನ ಯಾವುದು ಎಂದು ನೋಡೋಣ. ವಸ್ತುವಿನ ಸ್ಥಾನ ಪಿ ಮತ್ತು ಎಫ್ ಗಳ ನಡುವೆ ಇದ್ದಾಗ ಮಾತ್ರ ನಮಗೆ ಮಿಥ್ಯಾ ಮತ್ತು ನೇರವಾದಂತಹ ಪ್ರತಿಬಿಂಬಗಳು ದೊರೆಯುತ್ತವೆ. ಇದನ್ನು ನಾವು ಒಂದು ಚಿತ್ರದಲ್ಲಿ ನೋಡೋಣ. ಗಮನಿಸಿ, ಇಲ್ಲಿ ವಸ್ತುವನ್ನ ದರ್ಪಣದ ಎಫ್ ಮತ್ತು ಪಿ ಗಳ ಮಧ್ಯೆ ಇಟ್ಟಿದ್ದೇನೆ. ಇದರ ಪ್ರತಿಬಿಂಬವು ದರ್ಪಣದ ಬಲಭಾಗದಲ್ಲಿ ನಮಗೆ ದೊರೆತಿದೆ. ದರ್ಪಣದ ಬಲಭಾಗದಲ್ಲಿ ದೊರೆತಿದೆ ಅಂತಂದ್ರೆ ಅದು ಯಾವಾಗಲೂ ಮಿಥ್ಯ ಮತ್ತು ನೇರವಾಗಿರುತ್ತದೆ ಎಂದು. ಈಗ ನಿಮ್ನ ದರ್ಪಣದ ಬಗ್ಗೆ ತಿಳ್ಕೊಂಡ್ವಿ, ಪೀನ ದರ್ಪಣದ ಬಗ್ಗೆ ತಿಳಿದುಕೊಳ್ಳೋಣ. ಪೀನ ದರ್ಪಣದ ವಿಶೇಷತೆ ಏನಪ್ಪಾ ಅಂದ್ರೆ, ಪೀನ ದರ್ಪಣದಲ್ಲಿ ದೊರೆಯುವಂತಹ ಬಿಂಬಗಳು ಯಾವಾಗಲೂ ಮಿಥ್ಯ ಬಿಂಬಗಳೇ ಆಗಿರುತ್ತವೆ. ಅದರಲ್ಲಿ ಸತ್ಯ ಬಿಂಬಗಳು ದೊರೆಯೋದೇ ಇಲ್ಲ. ಈ ಅಂಶವನ್ನ ನಾವು ಚೆನ್ನಾಗಿ ಮನದಟ್ಟು ಮಾಡ್ಕೋಬೇಕಾಗತ್ತೆ. ಹಾಗೆ ಮುಂದುವರಿಯೋಣ. ಈಗ ದರ್ಪಣಕ್ಕೆ ಸಂಬಂಧಪಟ್ಟಂತಹ ಸೂತ್ರದ ಬಗ್ಗೆ ಅಧ್ಯಯನ ಮಾಡೋಣ. ದರ್ಪಣದ ಸೂತ್ರ one by V plus one by U is equal to one by F ಎಂದು ಈಗಾಗಲೇ ನೀವು ಕಲ್ತಿದ್ದೀರಾ. ಇಲ್ಲಿ ವಿ ಎಂದ್ರೆ ಪ್ರತಿಬಿಂಬದ ದೂರ ಆಗುತ್ತೆ, ಯು ಎಂದರೆ ವಸ್ತುವಿನ ದೂರ ಆಗುತ್ತೆ. ಅದು ನಿಮಗೆ ಗೊತ್ತು, ವಸ್ತುವಿನ ದೂರ ಯಾವಾಗಲೂ ಋಣಾತ್ಮಕವಾಗಿರುತ್ತೆ ಎಂದು. ಹಾಗೆ ಎಫ್ ಎಂದರೆ ಸಂಗಮ ದೂರ ಆಗುತ್ತೆ. ಪೀನ ದರ್ಪಣಗಳಿಗೆ ಸಂಗಮ ದೂರವು ಧನಾತ್ಮಕವಾಗಿರುತ್ತದೆ, ನಿಮ್ನ ದರ್ಪಣಗಳಿಗೆ ಸಂಗಮ ದೂರವು ಋಣಾತ್ಮಕವಾಗಿರುತ್ತದೆ ಎಂದು ಈಗಾಗಲೇ ನಾವು ತಿಳ್ಕೊಂಡ್ವಿ. ಹಾಗೆ ಮುಂದುವರಿಯೋಣ.
ದರ್ಪಣದ ವರ್ಧನೆಯ ಸೂತ್ರವನ್ನ ಇಲ್ಲಿ ನಿಮ್ಗೆ ನಾನು ತೋರಿಸ್ತಾ ಇದ್ದೇನೆ. ಇದನ್ನ ಈಗಾಗಲೇ ನೀವು ಕಲ್ತಿದ್ದೀರಿ. ದರ್ಪಣದ ವರ್ಧನೆ ಅಂದ್ರೆ ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ನಡುವಿನ ಅನುಪಾತವನ್ನ ನಾವು ದರ್ಪಣದ ವರ್ಧನೆ ಎಂದು ಕರೆಯುತ್ತೇವೆ. ಇದನ್ನ ಎಂ ಅಕ್ಷರದಿಂದ ಸೂಚಿಸ್ತೇವೆ. ಅದನ್ನ ಇನ್ನೊಂದು ರೀತಿಯಲ್ಲಿ ಸೂತ್ರದ ರೂಪದಲ್ಲಿ ಹೇಳೋದಾದ್ರೆ ಎಂ ಎಂದರೆ ಮೈನಸ್ ವಿ ಬೈ you ಆಗುತ್ತೆ. ಇಲ್ಲಿ ವಿ ಎಂದರೆ ಪ್ರತಿಬಿಂಬದ ದೂರ, ಹಾಗೆ ಯು ಎಂದರೆ ವಸ್ತುವಿನ ದೂರ. ನಮಗೆ ಸಮಸ್ಯೆಗಳನ್ನ ಬಿಡಿಸುವಾಗ ಪ್ರತಿಬಿಂಬ ಯಾವ ಭಾಗದಲ್ಲಿ ದೊರೆಯುತ್ತಾ ಇದೆ ಅನ್ನುವಂತಹದ್ದನ್ನ ನೋಡಿಕೊಂಡು ಅದಕ್ಕೆ ಪ್ಲಸ್ ಅಥವಾ ಮೈನಸ್ ಅನ್ನ ಹಾಕೊಳ್ಬೇಕಾಗತ್ತೆ. ಯು ಅಂತೂ ಯಾವಾಗಲೂ ಮೈನಸ್ ಚಿಹ್ನೆಯನ್ನೇ ಹೊಂದಿರುತ್ತೆ ಅಂತ ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಈ ದರ್ಪಣಗಳ ವರ್ಧನೆಯ ಸೂತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. M is equal to minus V by U ಎಂಬುದು ನಮಗೆ ತಿಳಿದಿದೆ. ಮತ್ತೆ ನಮಗೆ ತಿಳಿದಿರುವಂತಹ ಅಂಶ ಯು ಯಾವಾಗಲೂ ಮೈನಸ್ ಆಗಿರುತ್ತೆ ಅನ್ನುವಂತಹದ್ದು. ಇದು ಸೂತ್ರದ ಮೈನಸ್, ಇದು ಯು ನ ಮೈನಸ್. ಒಂದು ವೇಳೆ ಪ್ರತಿಬಿಂಬ ಏನಾದರೂ ದರ್ಪಣದ ಎಡಭಾಗದಲ್ಲಿದ್ದಾಗ ಅದರ ದೂರ ಮೈನಸ್ ಆಗುತ್ತೆ. ಅಲ್ಲಿಗೆ ನಮಗೆ ಸಿಗುವಂತಹದ್ದು ಉತ್ತರ ಮೈನಸ್ ಆಗಿರುತ್ತೆ. ಅಂದ್ರೆ ದರ್ಪಣದ ವರ್ಧನೆ ಇಲ್ಲಿ ಋಣಾತ್ಮಕವಾಗಿದೆ. ಈ ರೀತಿ ಋಣಾತ್ಮಕವಾಗಿದ್ದರೆ ಏನಂತ ಅರ್ಥ? ಋಣಾತ್ಮಕವಾಗಿದ್ದರೆ ದೊರೆತಿರುವಂತಹ ಬಿಂಬ ಸತ್ಯ ಮತ್ತೆ ತಲೆ ಕೆಳಗಾಗಿದೆ ಅನ್ನುವಂತಹದ್ದು. ಹಾಗೆ ಮುಂದುವರೆದು ನೋಡೋಣ. ಪ್ರತಿಬಿಂಬ ದರ್ಪಣದ ಬಲಭಾಗದಲ್ಲಿದ್ದರೆ ಅದರ ದೂರವನ್ನ ನಾವು ಪ್ಲಸ್ ಆಗಿ ತೆಗೆದುಕೊಳ್ತೇವೆ, ಅಂದ್ರೆ ಧನಾತ್ಮಕವಾಗಿ ತೆಗೆದುಕೊಳ್ತೇವೆ. ಆಗ ನಮಗೆ ಎಂ ನ ಬೆಲೆ ಧನಾತ್ಮಕವಾಗಿ ದೊರೆಯುತ್ತೆ, ಅಂದ್ರೆ ಪಾಸಿಟಿವ್ ಆಗಿರುತ್ತೆ. ಈ ರೀತಿ ಎಂ ನ ಬೆಲೆ ಪ್ಲಸ್ ಆಗಿ ದೊರೆತರೆ ಆ ಬಿಂಬದ ಲಕ್ಷಣ ಏನು ಅಂತ ನೋಡೋದಾದ್ರೆ ಆ ಬಿಂಬವು ನಿತ್ಯ ಮತ್ತೆ ನೇರವಾಗಿರುತ್ತೆ. ಈ ಅಂಶವು ಲೆಕ್ಕಗಳನ್ನ ಬಿಡಿಸಬೇಕಾದ್ರೆ ನಮ್ಗೆ ಸಹಾಯ ಮಾಡುತ್ತೆ. ವಿ ಮತ್ತು ಎಂಗಳು, ವಿ ಮತ್ತು ಎಂ ಎರಡೂ ನೆಗೆಟಿವ್ ಆಗಿದ್ದಾಗ, ಅಂದ್ರೆ ಋಣಾತ್ಮಕ ಆಗಿದ್ದಾಗ ನಾವು ಸಾಮಾನ್ಯೀಕರಿಸಬಹುದು, ಬಿಂಬಗಳು ಸತ್ಯ ಮತ್ತೆ ತಲೆ ಕೆಳಗಾಗಿರುತ್ತವೆ ಅನ್ನುವಂತಹದ್ದನ್ನ. ಅದೇ ರೀತಿಯಲ್ಲಿ ವಿ ಮತ್ತು ಎಂಗಳು ಧನಾತ್ಮಕವಾಗಿದ್ದಾಗ, ಅಂದ್ರೆ ಪ್ಲಸ್ ಆಗಿದ್ದಾಗ ಬಿಂಬವು ಮಿಥ್ಯ ಮತ್ತೆ ನೇರವಾಗಿರುತ್ತದೆ ಎಂಬುದನ್ನ.
ಹಾಗೆ ಮುಂದುವರಿಯೋಣ. ದರ್ಪಣದ ವರ್ಧನೆಗೆ ಸಂಬಂಧಪಟ್ಟಂತಹ ಸೂತ್ರವನ್ನ ನಿಮ್ಗಿಲ್ಲಿ ತೋರಿಸ್ತಾ ಇದ್ದೇನೆ. ಒಂದು ಸಮಸ್ಯೆಯಲ್ಲಿ ದೊರೆಯುವಂತಹ ಉತ್ತರಗಳನ್ನ ಈಗ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಒಂದರ ದರ್ಪಣದ ವರ್ಧನೆಯು ಪ್ಲಸ್ ಟೂ ಆಗಿದೆ, ಒಂದು ದರ್ಪಣದ ವರ್ಧನೆಯು ಮೈನಸ್ ಟೂ ಆಗಿದೆ. ಹಾಗಂದ್ರೆ ಅರ್ಥ ಏನು ಎನ್ನುವಂತಹದ್ದನ್ನ ಈಗ ನಾನು ತಿಳಿಸ್ತಾ ಇದ್ದೇನೆ. ಎಂ ಎಂದರೆ ಹೆಚ್ ಡ್ಯಾಶ್ ಬೈ ಹೆಚ್ ಅಂದ್ರೆ ಪ್ರತಿಬಿಂಬದ ಎತ್ತರ ಹಾಗೂ ವಸ್ತುವಿನ ಎತ್ತರ ಎಂದು ಈಗಾಗಲೇ ಕಲ್ತಿದ್ದೇವೆ. ಇಲ್ಲಿ ನಾವು ಇದನ್ನ ಓರೆ ಗುಣಾಕಾರ ಮಾಡಿದ್ರೆ H dash is equal to plus two H ಎಂದು ದೊರೆಯುತ್ತೆ. ಹಾಗೆ ಬಲಭಾಗದಲ್ಲೂ ಕೂಡ ಮಾಡ್ತಾ ಹೋಗೋಣ. ಇಲ್ಲಿ ಹೆಚ್ ಅನ್ನ ಓರೆ ಗುಣಾಕಾರ ಮಾಡಿದ್ರೆ ನಮ್ಗೆ H dash is equal to minus ಎರಡು ಹೆಚ್ ಆಗುತ್ತೆ. ಅಂದ್ರೆ ನೀವು ಎರಡೂ ಕಡೆ ಗಮನಿಸೋದಾದ್ರೆ ಹೆಚ್ ಡ್ಯಾಶ್ ಅಂದ್ರೆ ಪ್ರತಿಬಿಂಬದ ಎತ್ತರವು ವಸ್ತುವಿನ ಎತ್ತರದ ಎರಡು ಪಟ್ಟು ಹೆಚ್ಚಾಗಿದೆ ಅನ್ನುವಂತಹದ್ದನ್ನ ನಾವು ನೋಡಬಹುದು. ನಾವು ವಸ್ತುವಿನ ಗಾತ್ರವನ್ನ ನೋಡ್ಬೇಕಾದ್ರೆ ಚಿಹ್ನೆಗಳನ್ನ ನೋಡುವಂತಹ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಚಿಹ್ನೆಗಳು ಏನಕ್ಕೆ ಬೇಕು ಅನ್ನುವಂತಹದನ್ನ ಈಗ ಹೇಳ್ತಾ ಇದ್ದೇನೆ. ಪ್ಲಸ್ ಟೂ ಆಗಿದೆ ಅಂದ್ರೆ ಅರ್ಥ ಪ್ಲಸ್ ಎನ್ನುವಂತಹದ್ದು ಪ್ರತಿಬಿಂಬವು ನೇರವಾಗಿದೆ ಎನ್ನುವಂತಹದ್ದನ್ನ ಸೂಚಿಸುತ್ತೆ. ನೇರವಾದ ಪ್ರತಿಬಿಂಬಗಳು ಯಾವಾಗಲೂ ಮಿಥ್ಯವಾಗಿರುತ್ತವೆ ಎಂದು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಎಂನ ಬೆಲೆಯು ಮೈನಸ್ ಆಗಿದ್ದಲ್ಲಿ ಅದು ತಲೆ ಕೆಳಗಾಗದಂತಹ ಪ್ರತಿಬಿಂಬವನ್ನ ಹೊಂದಿರುತ್ತೆ ಅನ್ನುವಂತಹದನ್ನ ತಿಳ್ಕೋಬಹುದು. ತಲೆ ಕೆಳಗಾದಂತಹ ಪ್ರತಿಬಿಂಬಗಳು ಯಾವಾಗಲೂ ಸತ್ಯವಾಗಿರುತ್ತವೆ ಎಂಬುದನ್ನ ಈಗಾಗಲೇ ನಾವು ಕಲ್ತಿದ್ದೇವೆ. ಇಷ್ಟು ಮಾಹಿತಿಗಳನ್ನ ನೀವು ಗಮನದಲ್ಲಿಟ್ಕೊಂಡು ದರ್ಪಣಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಬಿಡಿಸೋದಾದ್ರೆ ಆಗ ತುಂಬಾ ಸರಳವಾಗಿ ಸಮಸ್ಯೆಗಳನ್ನ ನಾವು ಬಗೆಹರಿಸಬಹುದು. ಧನ್ಯವಾದಗಳು.